ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಶಾಸ್ತಾಪೀಠ ಸಿದ್ಧಲಿಂಗೇಶ್ವರ ಗದ್ದುಗೆ ಮಠ, ಕಾಲಜ್ಞಾನ ಮಠ ಹರಿಹರದ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ ಡಾಕ್ಟರ್ ಶಬ್ರ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿರವರು ಈಗಾಗಲೇ ಹತ್ತು ಹಲವಾರು ಮುನ್ಸೂಚನೆಗಳನ್ನು ನೀಡೋದರ ಮೂಲಕ ಕಾಲಜ್ಞಾನ ಅನ್ನೋದು, ಜ್ಯೋತಿಷ್ಶಾಸ್ತ್ರ ಅನ್ನೋದು, ವಿಜ್ಞಾನ ಅನ್ನೋದನ್ನು ಹಲವು ಬಾರಿ ಸಾಬೀತುಪಡಿಸಿದ್ದಾರೆ. ಅದಕ್ಕೆ ಸೇರ್ಪಡೆ ಎಂಬುವಂತೆ ಇಂದು ದಾವಣಗೆರೆ ನಗರದಲ್ಲಿ ನಡೆಯುತ್ತಿರುವ ಪಂಚಪೀಠಾಧೀಶರರ ಸಮ್ಮೇಳನ ಏನಿದೆ, ಧರ್ಮಸಭೆ ಏನಿದೆ, ಅದಕ್ಕೆ ಕಿರೀಟಪ್ರಾಯ ಎಂಬಂತೆ ಮತ್ತೆ ಕಾಲಜ್ಞಾನ ಅನ್ನೋದು ವಿಜ್ಞಾನ ಅಂತ ಸಾಬೀತಾಗಿದೆ ಅಂತಕ್ಕಂಥ ವಿಷಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಪಂಚಪೀಠ ಮಠದ ಸದ್ಭಕ್ತರು ಹಾಗೂ ಮುಖಂಡರೆಲ್ಲ ಸೇರಿ ಶ್ರೀಗಳಿಗೆ ಪಂಚಪೀಠಾಧೀಶರು ಒಂದಾಗುವುದು ಯಾವಾಗ ಎಂಬ ಪ್ರಶ್ನೆಯನ್ನು ಮಾಡಿದಾಗ ಶ್ರೀಗಳು ಕಾಲಜ್ಞಾನವನ್ನು ನೋಡಿ ಅದು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಾಧ್ಯ ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿದರು. ಮತ್ತು ಅದೇ ಸದ್ಭಕ್ತರು ಮುಖಂಡರೆಲ್ಲ ಸೇರಿ ಪರಮಪೂಜ್ಯರಲ್ಲಿ ಎರಡು ಸಾವಿರ ಇಪ್ಪತ್ತೆರಡು ಶ್ರಾವಣ ಮಾಸದಲ್ಲಿ ಮತ್ತೆ ನಿವೇದನೆಯನ್ನು ಮಾಡಿಕೊಂಡಾಗ ಮತ್ತೆ ಶ್ರೀಗಳು ಕಾಲಜ್ಞಾನವನ್ನು ನೋಡಿ ಅದು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಾಧ್ಯ ಅಂತಕ್ಕಂಥದ್ದನ್ನು ಮತ್ತೆ ಹೇಳಿದರು. ಅದು ಇಂದು ಅಂದರೆ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತೈದು ಹಾಗೂ ಇಪ್ಪತ್ತೆರಡು ಏಳು ಎರಡು ಸಾವಿರ ಇಪ್ಪತ್ತೈದರಂದು ದಾವಣಗೆರೆ ನಗರದಲ್ಲಿ ನಡೀತಾ ಇದೆ. ಆ ಸಂದರ್ಭದಲ್ಲಿ ಶ್ರೀಗಳು ಶ್ರೀಗಳ ಆರಾಧ್ಯ ದೈವವಾದ ಇಷ್ಟಕಾಮೇಶ್ವರಿಯಲ್ಲಿ ಒಂದು ನಿವೇದನೆಯನ್ನು ಮಾಡಿಕೊಂಡಿದ್ದರು. ಅದೇನು ಅಂತಂದರೆ, ಈ ಕಾರ್ಯಕ್ರಮ ದಾವಣಗೆರೆ ನಗರದಲ್ಲಿ ನಡೀಲಿ ಅಂಥೇಳಿ ಸಂಕಲ್ಪವನ್ನು ಮಾಡಿದರು. ಆ ಸಂಕಲ್ಪದಂತೆ ಇವತ್ತಿನ ದಿವಸ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಶ್ರೀಗಳ ಆಶಯ ಏನು ಅಂತಂದರೆ, ಪಂಚಪೀಠಾಧೀಶರೆಲ್ಲ ಒಂದಾಗಿ ಈ ಸಮಾಜವನ್ನು ಮುನ್ನಡೆಸಬೇಕು, ಸದ್ಭಕ್ತರಿಗೆ ಮಾರ್ಗದರ್ಶನವನ್ನು ಮಾಡಬೇಕು, ಭಾರತವನ್ನು ವಿಶ್ವಗುರುವಾಗುವ ನಿಟ್ಟಿನಲ್ಲಿ ಎಲ್ಲ ಪಂಚಪೀಠದ ಗುರುಗಳು ಪ್ರಮುಖ ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥದ್ದನ್ನು ಬಹಳ ಮನದಾಸೆ ಏನಿತ್ತು ಅದು ಇವತ್ತು ಈಡೇರ್ತಾ ಇದೆ. ಅದಕ್ಕಾಗಿ ನಾನು ಶ್ರೀಮಠದ ಭಕ್ತನಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಇವತ್ತು ನಡೀತಾ ಇರತಕ್ಕಂಥ ದಾವಣಗೆರೆಯ ಕಾರ್ಯಕ್ರಮದಲ್ಲಿ ಇಂದು ಮತ್ತು ನಾಳೆ ತಾವೆಲ್ಲ ಭಾಗಿಯಾಗಿ ಪುನೀತರಾಗಲು ತಮ್ಮೆಲ್ಲರಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಬಯಸಿ ನಾನು ಶ್ರೀಮಠದ ಪರವಾಗಿ ತಮ್ಮೆಲ್ಲರಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ. ನಮಸ್ಕಾರ.